ಬಳಿ ಬಂದಿರುವುದನ್ನ ನೋಡಿದರೆ ಪಾಪ ಕನಿಕರವೆನಿಸುತ್ತದೆ. ಪ್ರಾಣ ಭೀತಿಯಿಂದ ತಲೆ ತಗ್ಗಿಸಿದವರ ತಲೆ ಕಾಯುವುದೇ ಈ ಪಾಂಡವರ ಧರ್ಮ. ಕ್ಷಮಿಸಿದ್ದೇನೆ, ಏಳು ಮೇಲೆ.
ಬೇಡಲು ನಿಮ್ಮ ಬಳಿ ತಲೆ ತಗ್ಗಿಸಲಿಲ್ಲ. ನನಗೆ ಜನ್ಮ ಕೊಟ್ಟ ತಂದೆಯ ಚರಣಾರವಿಂದದ ಮುಂದೆ ಭಕ್ತಿಯಿಂದ ತಲೆ ತಗ್ಗಿಸಿದ್ದೇನೆ.
ತಂದೆ?
ಪಾಶುಪತಾಸ್ತ್ರ ಪಡೆದ ಪರಮ ವೀರ, ಗಾಂಡೀವವನವನ್ನು ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡುಗಲಿ ಈ ಪಾರ್ಥ.
ಚಿತ್ರ ಮಾತುಗಳನ್ನ ಪಾಶು ತಂದೆ.
ಯಾಕೆ ನಗು, ಯಾಕೆ ಈ ಪರಿಹಾಸ್ಯ? ಇದೇನು ಉಕ್ಕಿ ಬರುತ್ತಿರುವ ಪುತ್ರ ವಾತ್ಸಲ್ಯಕ್ಕೋ ಅಥವಾ ಅಶ್ವಮೇಧದ ಕುದುರೆಯನ್ನು ಕಂಡ ತಕ್ಷಣ ಕಪ್ಪು ಕಾಣಿಕೆಯನ್ನು ಕೊಟ್ಟು ಶರಣಾಗತನಾಗಲೆಂಬ ಆಕ್ರೋಶಕ್ಕೋ?
ಎರಡಕ್ಕೂ ಅಲ್ಲ, ನೀನು ನನಗೆ ತಂದೆ ಎಂದೆಯಲ್ಲ, ಅದಕ್ಕೆ.
ನೀನೇ ನನ್ನ ತಂದೆ ಎಂಬ ಸತ್ಯ ಇವತ್ತು ನನ್ನ ತಾಯಿಯಿಂದ ತಿಳಿದ ತಕ್ಷಣ ನಿನ್ನ ಪಾದದರ್ಶನಕ್ಕೆ ಓಡೋಡಿ ಬಂದೆ.
ತಾಯಿ? ಯಾರು ನಿನ್ನ ತಾಯಿ? ಏನ್ ರಂಬೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ?
ಹರಿ ಹರಿ ಶಾಂತಂ ಪಾಪಂ ಶಾಂತಂ ಪಾಪಂ. ಪರಮ ಪವಿತ್ರವಾದ ನನ್ನ ತಾಯಿನ ರಂಬೋರ್ವಶರಿಗೆ ಹೋಲಿಸ್ತಾ ಇದ್ದೀರಾ? ನ್ಯಾಯ, ನೀತಿ, ಧರ್ಮಗಳೇ ತನ್ನ ಜೀವನದ ಉಸಿರು ಎಂದು ತಿಳಿದುಕೊಂಡಿರುವ ಧರ್ಮರಾಯನ ತಮ್ಮನ ಬಾಯಲ್ಲಿ ಇಂಥ ಮಾತುಗಳು ಬರಲೇಬಾರದು.
ಪಾಂಡವರ ಘನತೆ ಬಗ್ಗೆ ಯೋಗ್ಯತೆ ನಿನಗೆಲ್ಲಿದೆ?
ಏನಂದ್ರಿ? ಪಾಂಡ ಇವತ್ತು ನನ್ನ ತಾಯಿಯಿಂದ ತಿಳಿದ ತಕ್ಷಣ ನಿನ್ನ ಪಾದದರ್ಶನಕ್ಕೆ ಓಡೋಡಿ ಬಂದೆ.
ತಾಯಿ? ಯಾರು ನಿನ್ನ ತಾಯಿ? ಏನ್ ರಂಬೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ?
ಹರಿ ಹರಿ ಶಾಂತಂ ಪಾಪಂ ಶಾಂತಂ ಪಾಪಂ. ಪರಮ ಪವಿತ್ರವಾದ ನನ್ನ ತಾಯಿನ ರಂಬೋರ್ವಶರಿಗೆ ಹೋಲಿಸ್ತಾ ಇದ್ದೀರಾ? ನ್ಯಾಯ, ನೀತಿ, ಧರ್ಮಗಳೇ ತನ್ನ ಜೀವನದ ಉಸಿರು ಎಂದು ತಿಳಿದುಕೊಂಡಿರುವ ಧರ್ಮರಾಯನ ತಮ್ಮನ ಬಾಯಲ್ಲಿ ಇಂಥ ಮಾತುಗಳು ಬರಲೇಬಾರದು.
ಪಾಂಡವರ ಘನತೆ ಬಗ್ಗೆ ಯೋಗ್ಯತೆ ನಿನಗೆಲ್ಲಿದೆ?
ಏನಂದ್ರಿ? ಪಾಂಡವರ ಘನತೆ ಬಗ್ಗೆ ಮಾತನಾಡುವ ಯೋಗ್ಯತೆ ನನಗಿಲ್ಲವೇ? ಅಮ್ಮ, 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 ಇಷ್ಟು ದಿನ ನನ್ನ ಜನ್ಮ ರಹಸ್ಯ ಮರೆಮಾಚಿದ ಪ್ರತಿಫಲ ಇವತ್ತು ನನ್ನನ್ನು ಎಂಥ ಅಗ್ನಿ ಪರೀಕ್ಷೆಗೆ ನೂಕಿದೆ ನೋಡಿದೀಯಾ? ಮಹಾವೀರ, ಯುದ್ಧ ಪರಂಪರೆಯಿಂದ ಬಂದ ನಿಮ್ಮ ಬುದ್ಧಿಗೆ ಮಂಕು ಕವಿದಿರಬಹುದು. ನೆನಪು ಮಾಡಿಕೊಳ್ಳಿ, ನೀವು ತೀರ್ಥಯಾತ್ರೆಗೆ ಮಣಿಪುರಿಗೆ ಬಂದಿದ್ದು, ನನ್ನ ತಾಯಿ ಚಿತ್ರಾಂಗತೆಯನ್ನು ನೋಡಿದ್ದು, ಗಾಂಧರ್ವ ರೀತಿಯಲ್ಲಿ ವಿವಾಹವಾದದ್ದು, ಇದೊಂದು ನಿಮಗೆ ನೆನಪಿನಲ್ಲಿಲ್ಲವೇ?
ನಿಜವಾಗಿದ್ರೆ ತಾನೇ ನೆನಪಿನಲ್ಲಿರೋದು. ಯಾವ ಚಿತ್ರಾಂಗತಿ, ಯಾವ ಮಣಿಪುರ, ಯಾರ ಗಾಂಧರ್ವ ವಿವಾಹ? ನೆಸೆದು ಬಡಿದ, ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಮಿಂಚಿನಂತೆ ಬೆಳಗಿ ವೀರ ಸ್ವರ್ಗ ಸೇರಿದ ಆ ಸುಭದ್ರಾನಂದನ ವೀರ ಅಭಿಮನ್ಯು, ಅವನು ನನ್ನ ಮಗ.
ಮೊದಲೇ ನಾನು ನಿಮ್ಮ ಮಗ ಎಂಬ ಸತ್ಯ ನನಗೆ ತಿಳಿದಿದ್ದರೆ ಆ ಕುರುಕ್ಷೇತ್ರದ ವೀರ ಸಂಗ್ರಾಮದಲ್ಲಿ ವೀರ ಸ್ವರ್ಗ ತೇರುತ್ತಿದ್ದದ್ದು ಆ ನಿಮ್ಮ ಮಗ ಅಭಿಮನ್ಯು ಅಲ್ಲ, ಈ ನಿಮ್ಮ ಮಗ ಬಬ್ರುವಾಹನ. ಇಲ್ಲದಿದ್ದರೆ 18 ದಿನಗಳ ಕಾಲ ನಡೆದ ಆ ಯುದ್ಧವನ್ನು ಕೇವಲ 8 ದಿನಗಳಲ್ಲಿ ಮುಗಿಸಿ ಪಾಂಡವರ ಕೀರ್ತಿಯನ್ನು ಬೆಳಗುತ್ತಿದ್ದ ಈ ನಿಮ್ಮ ಮಗ ಬಬ್ರುವಾಹನ.
ಮಾತು ಮಾತಿಗೂ ನನ್ನ ಮಗ ನನ್ನ ಮಗನ ಯಾಕೆ ಬೊಗಳ್ತೀಯ? ಹೋಗಿ ನಿಮ್ ತಾಯಿ, ನಿನ್ ಜನ್ಮಕ್ಕೆ ಕಾರಣವಾದ ನಿಮ್ಮಪ್ಪ ಯಾರು ಅಂತ.
ಮೂರ್ತಿಗೆ ಕೆಟ್ಟ ಹೆಸರಿಡಬೇಡಿ, ಅವಳ ಶೀಲಕ್ಕೆ ಕಳಂಕ ತರಬೇಡಿ. ದಯಮಾಡಿ ನಮಗೆ ದರ್ಶನ ಭಾಗ್ಯವನ್ನು ಕರುಣಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ, ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ.
ಛೀ, ದೂರ ನಮ್ಮ ಪಾದಗಳನ್ನು ಮುಟ್ಟಬೇಡ, ಆ ಯೋಗ್ಯತೆ ನಿನಗಿಲ್ಲ. ನೀನು ನಿಜವಾಗಿಯೂ ನನ್ನ ಮಗನೇ ಆಗಿದ್ದ ಕಟ್ಟಿದ ಕುದುರೆಯನ್ನು ಬಿಚ್ಚದೆ ರಣರಂಗದಲ್ಲಿ ಬಿಲ್ಲಿಗೆ ಎದೆ ಏರಿಸಿ ರಣರಂಗದಲ್ಲಿ ತಕ್ಕ ಉತ್ತರ ಕೊಡುತ್ತಿದ್ದೆ. ಲಜ್ಜೆಗೆಟ್ಟು ಹೀಗೆ ಹೇಡಿ ಹಾಗೆ ಬಂದು ನನ್ನ ಕಾಲು ಹಿಡಿಯಬೇಕಾದರೆ ನೀನು ಜಾರಿಣಿಯ ಮಗನೇ ಇರಬೇಕು.
ಆ ಜಾರಿಣಿಯ ಮಗ ಬೋರ್ಗರೆದು ಉಕ್ಕುವ ಪ್ರಭಾವವನ್ನು ಪ್ರತಿರೋಧಿಸಬಲ್ಲೆ, ಕಾಡ್ಗಿಚ್ಚನ್ನು ಕಾಲಿನಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಬರಸಿಡಿಲ ಬಡಿತವನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯ ಮಲಗಿದ ಮೃತ್ಯು ದೇವತೆಯನ್ನು ಬರೀ ದೆಬ್ಬಿಸಿದೆ. ನಿನ್ನ ಚಿತೆಯನ್ನು ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ಮಾತಿಗೆ ತಕ್ಕ ಉತ್ತರ ಹೇಳಿ ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡದಿದ್ದರೆ ನಾನು ಆ ಚಿತ್ರಾಂಗತಿಯ ಮಗ ವೀರ ಬಬ್ರುವಾಹನನೇ ಅಲ್ಲ.